Hi friends, good morning, welcome to my channel Sangeetha Devagiri Sadhana beauty parlour. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಬೆಳಗಿಂದನೇ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಶ್ರಾವಣ ಮಾಸ ಅಲ್ವಾ, ಹಾಗಾಗಿ ಬೆಳಗ್ಗೆ ಬೇಗ ಎದ್ದಿರ್ತೀನಿ. ಕೆಲ ಕೆಲಸ ಮುಗಿಸಿ ಸ್ನಾನ ಪೂಜೆ ಮಾಡಿಕೊಂಡೆ ಟಿಫನ್ ಮಾಡೋದು. ಹಾಗಾಗಿ ಬೆಳಗ್ಗೆ ಬೇಗ ಎದ್ದಿರ್ತೀನಿ. ನಾನು ಇವಾಗ ಪೂ ಎಲ್ಲ ಕೆಲಸ ಎಲ್ಲ ಮುಗೀತು, ಇವಾಗ ಪೂಜೆ ಮಾಡಬೇಕು. ಹಾಗೆ ನಮ್ಮ ಗಿಡದಲ್ಲಿ ಹೂ ಬಿಟ್ಟಿರ್ತವು, ಪೂಜೆ ಮಾಡಲಿಕ್ಕೆ ಹೂ ಕಿತ್ಕೊಂಬರ್ಬೇಕು ನಾನು ಇವಾಗ. ಮತ್ತು ನನ್ನ ಮಗ ಕೂಡ ಹೋದ. ಹಾಗೆ ಇವತ್ತು ನಾನು ಟಿಫನ್ಗೆ ಪಲಾವ್ ಮಾಡಿದ್ದೆ ಸಿಂಪಲ್ಲಾಗಿ. ನನ್ನ ಮಗ ಬಾಕ್ಸಿಗೆ ಪಲಾವ್ ತೊಗೊಂಡು ಹೋದ, ನಮ್ಮ ಮನೆಯವ್ರು ಕೂಡ ಅಂಗಡಿಗೆ ಹೋದರು. ನಾನಿವಾಗ ಹೂ ಕಿತ್ಕೊಂಬಂದು ಪೂಜೆ ಮಾಡಬೇಕು. ಹಾಗೆ ಇವತ್ತು ನಾನು ನಿಮ್ಮ ಹತ್ರ ಮೊನ್ನೆ ನಾನು ನನ್ನ ಕ್ಲೋಸ್ ಫ್ರೆಂಡು ಮನೆ ಪೂಜೆ ಐತಿ ಅಂತ ಹೇಳಿದ್ನಲ್ವ, ಹೋಗಿದ್ದೆ ನಾನು. ಆ ಮನೆ ಪೂಜೆ ವಿಡಿಯೋನ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಹೋಮ ಮಾಡಿದ್ದು, ಪೂಜೆ ಮಾಡಿದ್ದು, ಹಾಗೆ ನಾನು ಹೋಗಿದ್ದು, ನಮ್ಮ ಫ್ರೆಂಡ್ಸ್ ಜೊತೆಗೆಲ್ಲ ಇದ್ದಿದ್ದು ಪ್ರತಿಯೊಂದನ್ನು ನಿಮ್ಮ ಹತ್ರ ನಾನು ಇವತ್ತು ಶೇರ್ ಮಾಡ್ಕೋತೀನಿ. ಈ ವಿಡಿಯೋನ ಎಲ್ಲ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮನೆ ಮುಂದೆ ನಾನು ಗಿಡ ಬೆಳೆಸಿರೋದು ಇದು. ನೋಡಿರಿ, ಕೆಂಪು ದಾಸವಾಳ ಹೂವಿನ ಗಿಡ ಹಾಕೀನಿ, ಹಾಗೆ ಬಿಳಿ ದಾಸವಾಳದ ಗಿಡ ಕೂಡ ಹಾಕಿದ್ದೀನಿ. ಪೂಜೆಗೆ ಹೂ ಬೇಕಲ್ವ, ಹಾಗಾಗಿ ಗಿಡಗಳು ಹಾಕ್ಕೊಂಡಿದ್ದೀನಿ. ನೋಡಿರಿ, ಇದು ಆರೆಂಜ್ ಕಲರ್ ದಾಸವಾಳ ಹೂವು ತುಂಬ ಚೆನ್ನಾಗಿ ಬಿಡ್ತೈತಿ ಇದು. ಈ ಗಿಡ ಕೂಡ ನಾನು ಸಸಿ ತಂದು ಹಚ್ಚಿದ್ದೆ ಇದನ್ನು. ನೋಡಿರಿ ಎಷ್ಟು ಚೆನ್ನಾಗಿ ಇವತ್ತು ಮೂರು ಹೂ ಬಿಟ್ಟವು ನೋಡಿರಿ ಇವತ್ತು. ತುಂಬ ಚೆನ್ನಾಗಿ ಬಿಡ್ತೈತಿ ಇದು ಗಿಡ ಹೂವು. ಆಮೇಲೆ ಎರಡು ದಿನ ಆದರೂ ಬತ್ತಲ್ಲ, ಬಾಡಲ್ಲ ಇದು ಹೂವು. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಕತ್ತೈತಿ ಹೂವು. ಕೆಂಪು ದಾಸವಾಳ, ಇದು ಆರೆಂಜ್ ಕಲರ್ ದಾಸವಾಳ ಹೂವು ಇದು. ನೋಡಿರಿ ಚೆನ್ನಾಗಿ ಮೂರು ಹೂವು ಬಿಟ್ಟಿದೆ ಇವತ್ತು. ನೋಡಿರಿ ಎಷ್ಟು ಚೆನ್ನಾಗೈತೆ ಹೂವು. ಹೌದಾ? ನೋಡಿರಿ ಇವಾಗ ಈ ಹೂವನ್ನ ಕೀಳಕ್ಕೆ ಮನಸ್ಸು ಬರಲ್ಲ, ಅಷ್ಟು ಚೆನ್ನಾಗಿ ಕಾಣ್ತದವು. ನಾನು ಒಂದು ಹೂವನ್ನು ಬಿಟ್ಟು ಇವಾಗ ಎರಡು ಹೂವನ್ನ ಪೂಜೆ ಕಿತ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿರಿ ಎಷ್ಟು ಚೆನ್ನಾಗಿದಾವೆ ಹೂವು. ಹಾಗೆ ಇಲ್ಲಿ ತುಳಸಿ ಗಿಡ ಹಾಕ್ಕೊಂಡೇನಿ, ಬೇಕಾಕತ್ತಲ್ವ ಪೂಜೆಗೆ ಅಂತ ಹೇಳ್ಬಿಟ್ಟು. ಇನ್ನು ಕ್ಲೀನ್ ಮಾಡ್ಬೇಕು, ಎಲ್ಲ ಕಸ ಹಾಗೆ ಬೆಳೆದ್ಬಿಟ್ಟೈತಿ. ನೋಡಿರಿ ಇವಾಗ ಹೂ ಕಿತ್ಕೊಂಡು ಹೋಗ್ತದ ನಾನು ಪೂಜೆಗೆ. ನೋಡಿರಿ ಇವತ್ತು ಎಷ್ಟೊಂದು ಹೂ ಬಿಟ್ಟವು, ಕೆಂಪು ದಾಸವಾಳ ಹೂವು ಹಾಗೆ ಬಿಳಿ ದಾಸವಾಳ, ಇದು ಆರೆಂಜ್ ಕಲರ್ ಹೂವು. ನೋಡಿರಿ ನಮ್ಮ ಗಿಡದಲ್ಲಿ ಇವತ್ತು ಇಷ್ಟು ಹೂ ಬಿಟ್ಟವು ನೋಡಿರಿ. ಪೂಜೆಗೆ ಹೂವಿದ್ದರೆ ತುಂಬ ಚೆನ್ನಾಗತ್ತೆ ಪೂಜೆ. ನೋಡಿರಿ ಎಷ್ಟು ಹೂ ಬಿಟ್ಟಿದಾವೆ ನೋಡಿರಿ ನಮ್ಮ ಗಿಡದಲ್ಲಿ ಇವತ್ತು. ನೋಡಿರಿ ನನ್ನ ಪೂಜೆ ಆಯಿತು. ಇವತ್ತಿನ ಪೂಜೆ ನಂದು ಹೀಗಿತ್ತು. ಹೂವೆಲ್ಲ ಚೆನ್ನಾಗಿ ಕಾಣ್ತದ ನೋಡಿರಿ. ಹಾಗೆ ನಾನು ಇವಾಗ ಪೂಜೆ ಆಯ್ತಲ್ವ, ಟಿಫನ್ ಮಾಡ್ಬೇಕು. ಟಿಫನ್ ಮಾಡಿಕೊಂಡು ನಮ್ಮ ಫ್ರೆಂಡ್ ಮನಿ ಪೂಜೆ ವಿಡಿಯೋಸು ಫೋಟೋಸ್ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ತೀನಿ. ಬರ್ರಿ, ಅದನ್ನು ಕೂಡ ನೋಡ್ಕೊಂಡು ಬರೋಣ.
ನೋಡಿ, ಇವಾಗ ನಮ್ಮ ಫ್ರೆಂಡ್ ಮನಿ ಪೂಜೆ ವೀಡಿಯೋಸು ಹಾಗೆ ಫೋಟೋಸ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿರಿ, ಇದು ಹಿಂದಿನ ದಿನವೇ ಹೋಮ ಮಾಡಿದರು ನಮ್ಮ ಫ್ರೆಂಡ್ ಮನೆ ಪೂಜೆ. ಅವರ ಮನೆ ದೇವರು ಕೂಡ ತಂದು ಕೂರಿಸಿದ್ರು. ಹಾಗೆ ನೋಡಿರಿ, ಹೋಮ ಮಾಡಿದರು ಹಿಂದಿನ ದಿವಸ ಸಾಯಂಕಾಲನೇ ಅವ್ರ ಮನೆಯಲ್ಲಿ ಹೋಮ ಮಾಡಿದರು. ನೋಡಿರಿ, ಹೋಮ ಮಾಡಿರೋ ವಿಡಿಯೋ ಇದು. ತುಂಬ ಚೆನ್ನಾಗಿ ಮಾಡಿದರು ಹೋಮನ. ಚೆನ್ನಾಗಿದೆ ಮನೆ ಕೂಡ. ಮೂರು ಬೆಡ್ರೂಮ್ ಇದೆ. ತರ್ಟಿ ಫಾರ್ಟಿ ಸೈಟಲ್ಲಿ ಕಟ್ಟಿರೋದು ಇದು ಮನೆ. ಇದು ಹಾಲಲ್ಲಿ ಹೋಮ ಮಾಡಿರೋದು ಅವರು. ಮೂರು ಬೆಡ್ರೂಮು, ಹಾಗೆ ಕಿಚನ್ ಇದೆ, ಬಾತ್ರೂಮು, ಅಟ್ಯಾಚ್ ಬಾತ್ರೂಮು ಎಲ್ಲ ಇದೆ. ತುಂಬ ಚೆನ್ನಾಗಿದೆ. ನಾನು ಪೂರ್ತಿ ಮನೆನ ವಿಡಿಯೋ ಮಾಡ್ಕೊಳ್ಳೋಕೆ ಆಗಲಿಲ್ಲ, ಟೈಮ್ ಇರಲಿಲ್ಲ. ಹಾಗಾಗಿ ಪೂಜೆ ಮಾಡಿದ್ದನ್ನು ಅಷ್ಟೇ ವಿಡಿಯೋ ಮಾಡ್ಕೊಂಡಿದ್ದೀನಿ. ನೋಡಿರಿ, ಇದು ಪೂಜೆ ಮಾಡಿರೋದು. ಹಾಗೆ ಅವ್ರ ಮನೆಗೆ ಅಂಧ ಮಕ್ಕಳು ಕೂಡ ಬಂದಿದ್ದರು. ನೋಡಿರಿ, ಅವರು ಕೂಡ ಹಾಡು ಹೇಳ್ತಿದ್ದಾರೆ ಇವಾಗ.
ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ.
ಬರ್ರಿ ಈ ಕಡೆ.
ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ. ವಿಘ್ನಗಳೆಲ್ಲ ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ. ಕರಿಮುಖ ಗಣಪ ಕಾಯೋ ಎಂದು ದಿನದವು ದೈವವ ಬೇಡೋಣ.
ಸಂಜನಾ ಈಗ ಬಂದು ನೋಡಿ, ಫೋಟೋ ತೆಗಿ ಇನ್ನೊಂದು.
ಕರಿಮುಖ ಗಣಪ ಕಾಯೋ ಎಂದು ದಿನದವು ದೈವವ ಬೇಡೋಣ.
ಏ ಸಂಜನಾ, ಅಪ್ಪಾಜಿ ಹತ್ರ ಬೈ ಕಡೆ.
ಕರುಣಾನಯನ ಕೃಪಾ ಕಟಾಕ್ಷತೆ ಗಂಧಾಕ್ಷತೆಯ ಪಡೆಯೋಣ. ಕರುಣಾನಯನ ಕೃಪಾ ಕಟಾಕ್ಷತೆ ಗಂಧಾಕ್ಷತೆಯ ಪಡೆಯೋಣ. ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ. ವಿಘ್ನಗಳೆಲ್ಲ ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ. ಜಯ ಜಯವೆಂದು ಶುಭ ನೀಡೆಂದು ದಿನ ದಿನ ಪಾದವ ನೆನೆಯೋಣ. ಜಯ ಜಯವೆಂದು ಶುಭ ನೀಡೆಂದು ದಿನ ದಿನ ಪಾದವ ನೆನೆಯೋಣ. ಜಯ ವಿನಾಯಕ ಜಗದ ಪಾಲಕ ಎನ್ನುತ್ತಾ ಹೊಗಳೋಣ. ಜಯ ವಿನಾಯಕ ಜಗದ ಪಾಲಕ ಎನ್ನುತ್ತಾ ಹೊಗಳೋಣ. ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ. ವಿಘ್ನಗಳೆಲ್ಲ ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ. ವಿದ್ಯೆಯ ಬುದ್ಧಿಯ ಸಿದ್ಧಿಯ ಕೊಡು ನೀನೆನ್ನುತ್ತ ನಾವು ಭಜಿಸೋಣ. ವಿದ್ಯೆಯ ಬುದ್ಧಿಯ ಸಿದ್ಧಿಯ ಕೊಡು ನೀ ಎನ್ನುತ್ತ ನಾವು ಭಜಿಸೋಣ. ಯೋಗವ ಭೋಗವ ಭಾಗ್ಯವ ಕೊಡುವ ದಾತ ಹೂವನ್ನು ಹಾಸೋಣ. ಯೋಗವ ಭೋಗವ ಭಾಗ್ಯವ ಕೊಡುವ ದಾಸಕ್ಕೆ ಹೂವನ್ನು ಹಾಸೋಣ. ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ. ವಿಘ್ನಗಳೆಲ್ಲ ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ, ಭಕ್ತ ಪ್ರೇಮಿಗೆ ನಮಿಸೋಣ, ಭಕ್ತ.
ನಿಮ್ಮ ಮಕ್ಳು ಎಷ್ಟು ಚೆನ್ನಾಗಿ ಹಾಡು ಹೇಳಿದರು. ಹಾಗೆ ಮಕ್ಕಳು ಅಂಧ ಮಕ್ಕಳಿಗೆಲ್ಲ ನಮ್ಮ ಫ್ರೆಂಡು ಅವರಿಬ್ಬರು ಗಂಡ ಹೆಂಡತಿ ಸೇರಿ ಪಾದ ತೊಳೆದು ಪೂಜೆ, ದೇವ್ರ ಸಮಾನ ಅವ್ರ ಮಕ್ಕಳು ಅಂತ ಹೇಳಿಬಿಟ್ಟು ಪಾದ ತೊಳೆದು ಪೂಜೆ ಮಾಡ್ತಾಯಿದ್ದಾರೆ ನೋಡಿರಿ. ಒಳ್ಳೆ ಕೆಲಸ ಅಲ್ವಾ? ಮತ್ತು ಅಂಧ ಮಕ್ಕಳಿಗೆ ಈ ಥರ ಮಾಡೋದು ಒಳ್ಳೆ ಕೆಲಸ. ಹಾಗೆ ಗಿಫ್ಟಾಗಿ ಟವಲ್ ತಂದಿದ್ರು ಅವರಿಗೆ, ಟವಲ್ ಕೂಡ ಕೊಟ್ಟು ಅವರ ಕಾಣಿಕೆ ಕೂಡ ಅವರು ಮಕ್ಕಳಿಗೆ ಕೊಟ್ಟರು. ತುಂಬ ಖುಷಿ ಅನಿಸುತ್ತೆ ನೋಡಲಿಕ್ಕೆ. ನೋಡಿರಿ, ಪೂಜೆ ಮಾಡ್ತಾ ಇರೋದು ಇದು. ಹಾಗೆ ಮನೆ ಪೂಜೆಗೆ ನಮ್ಮ ಅಪ್ಪಾಜಿ ಅಮ್ಮ ಕೂಡ ಬಂದಿದ್ದರು. ಅವ್ರ ಫೋಟೋ ಕೂಡ ನಾನು ಶೇರ್ ಮಾಡಿದ್ದೀನಿ. ಹಾಗೆ ನಮ್ಮ ಫ್ರೆಂಡ್ಸ್ ಕೂಡ ಬಂದಿದ್ದರು, ಅವ್ರ ಜೊತೆ ಕೂಡ ಒಂದು ಫೋಟೋ ತಕ್ಕೊಂಡಿದ್ದೆ. ನೋಡಿರಿ ಎಷ್ಟು ಚೆನ್ನಾಗಿ ಪೂಜೆ ಆಯಿತು ಎಲ್ಲ. ನೋಡಿದ್ರಲ್ಲ ಫ್ರೆಂಡ್ಸು, ನನ್ನ ಕ್ಲೋಸ್ ಫ್ರೆಂಡ್ ಮನಿ ಪೂಜೆ ಯಾವ ಥರ ಆಯಿತು ಅಂಥೇಳಿ. ನನ್ನ ಕ್ಲೋಸ್ ಫ್ರೆಂಡ್ ಅವಳು, ನನ್ನ ಸ್ವಂತ ಅಕ್ಕನಕಿಂತ ಹೆಚ್ಚಂತ ಹೇಳ್ಬೋದು. ನನ್ನ ಪ್ರತಿಯೊಂದು ಕಷ್ಟ ಸುಖದಲ್ಲಿ ಭಾಗಿಯಾಗಿದ್ದಾಳೆ. ನಾನು ಏನೇ ಇದ್ದರೂ ಅವಳ ಹತ್ರ ಶೇರ್ ಮಾಡ್ಕೋತೀನಿ. ತುಂಬ ಅಂದರೆ ತುಂಬ ಕ್ಲೋಸ್ ಫ್ರೆಂಡ್ ನನಗೆ ಅವಳು. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. Bye friends, thank you.